ಅಳ್ನಾವರ ತಾಲೂಕಿನ ಕೋಗಿಲಗೇರಿ ಗ್ರಾಮವು ಹಾಲಿನ ಉತ್ಪಾದನೆಯಲ್ಲಿ ಮಹತ್ತರ ಸಾಧನೆ ಮಾಡಿ ಇತಿಹಾಸದ ಪುಟಗಳನ್ನು ಸೇರಿದೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಹಾಲು ಉತ್ಪಾದಕರಿಂದ ಕೇವಲ ಹದಿನೈದು ಲೀಟರ್ ಹಾಲು ಉತ್ಪಾದನೆ ಮಾಡಿ ಕೆಎಂಎಫ್ಗೆ ರವಾನಿಸ್ತಾ ಇದ್ದ ಗ್ರಾಮ ಇಂದು ದಿನಕ್ಕೆ ಸಾವಿರದ ಐನೂರು ಎಪ್ಪತ್ತು ಲೀಟರ್ ಹಾಲನ್ನ ಶೇಖರಣೆ ಮಾಡಿ ಕೆಎಂಎಫ್ಗೆ ಕಳಿಸುವ ಮೂಲಕ ಧಾರವಾಡ ಜಿಲ್ಲೆಯಲ್ಲಿಯೇ ಮಾದರಿ ಗ್ರಾಮವಾಗಿ ಹೊರಹೊಮ್ಮಿದೆ. ಕ್ಷೀರದಲ್ಲಿ ಕ್ರಾಂತಿ ಮಾಡುವ ನಿಟ್ಟಿನಲ್ಲಿ ಪಣ ತೊಟ್ಟ ಇಡೀ ಊರಿಗೂರೇ ಸಾಧನೆಯ ಶಿಖರದಲ್ಲಿ ರಾರಾಜಿಸಿದ್ದು ನಿಜಕ್ಕೂ ಸಂತಸದ ಸಂಗತಿ. ಕನಿಷ್ಠ ದರ, ನಿಷ್ಪಕ್ಷಪಾತ ಸೇವೆ, ಹಾಲು ಉತ್ಪಾದಕರ ಜೊತೆ ನಿರಂತರ ಸಂಪರ್ಕದಿಂದಲೇ ಕೇವಲ ಅಳ್ನಾವರ ತಾಲೂಕಿನ ಗ್ರಾಹಕರಲ್ಲದೆ ಪಕ್ಕದ ಬೆಳಗಾವಿ ಜಿಲ್ಲೆಯ ಗಡಿಭಾಗದ ಜನರು ಸಹ ಕೋಗಿಲಗೇರಿ ಗ್ರಾಮಕ್ಕೆ ಬಂದು ಹಾಲು ಹಾಕ್ತಾ ಇದ್ದಾರೆ. ಹೈನು ಹೊನ್ನು ಸೇರಿದಂತೆ ಒಟ್ಟು ಐದು ಪ್ರಶಸ್ತಿಗಳು ಲಭಿಸಿದ್ದು, ಅದರ ಅಂಗವಾಗಿ ಶನಿವಾರ ರಜತ ಮಹೋತ್ಸವ ಆಚರಣೆ ಬಲು ವಿಜೃಂಭಣೆಯಿಂದ ಜರುಗಿದ್ದು, ಕೋಗಿಲಗೇರಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು. ಜಾನಪದ ಕಲಾ ತಂಡದವರಿಂದ ತಮಟೆ ಜಾನಪದದ ಸಾಹಿತ್ಯದ ಘಮಲಿಗೆ ತಾಲೂಕಿನ ಜನತೆ ತಲೆದೂಗಿದ್ರು.
ಅಳ್ನಾವರ ತಾಲೂಕಿನ ಕೋಗಿಲಗೇರಿ ಅನ್ನುವಂಥ ಒಂದು ಸಣ್ಣ ಗ್ರಾಮದಲ್ಲಿ ಇವತ್ತಿನ ದಿವಸ ಸುಮಾರು ಹದಿನಾರು ನೂರ ಐವತ್ತು ಲೀಟ್ರ್ ಹಾಲನ್ನು ಸಂಗ್ರಹಣೆ ಮಾಡಿ ಧಾರವಾಡ ಜಿಲ್ಲೆಯಲ್ಲಿ ಒಂದು ಹೆಚ್ಚಿನ ಹಾಲು ಉತ್ಪಾದನೆ ಮಾಡುವಂಥ ಹಾಲು ಉತ್ಪಾದಕರ ಸಹಕಾರ ಸಂಘ ಅನ್ನುವಂಥ ಒಂದು ಹೆಸರನ್ನು ಪಡೆದಂಥ ಒಂದು ಗ್ರಾಮದಲ್ಲಿ ಇವತ್ತು ರಜತ ಮಹೋತ್ಸವನ ಆಚರಿಸೋಕ್ಕೆ ಭಾರಿ ಖುಷಿ ಆಗ್ತೈತಿ. ಈ ಒಂದು ಹಾಲಿನ ಒಂದು ಉತ್ಪಾದನೆಯಲ್ಲಿ ಏನು ಹೆಚ್ಚಿನ ಒಂದು ರೈತರು ಪಾಲ್ಗೊಂಡು ಈ ಹಾಲನ್ನು ಪೂರೈಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕೋಗಿಲಗೇರಿ ಗ್ರಾಮಕ್ಕೆ ನಾವು ಬಿ ಎಮ್ ಸಿ ಅನ್ನುವಂಥ ಬಲ್ಕ್ ಮಿಲ್ಕ್ ಕೂಲರ್ ಅನ್ನುವಂಥ ಒಂದು ಯೋಜನೆಯನ್ನು ತಂದು ಈ ಗ್ರಾಮದಲ್ಲಿಯೇ ಹಾಲಿನ ಒಂದು ಶೇಖರಣೆ ಐದು ಸಾವಿರ ಲೀಟ್ರ್ನ ಒಂದು ಹಾಲಿನ ಶೇಖರಣೆ ಆಗುವಂಥ ಒಂದು ಯೋಜನೆಯನ್ನು ಮಾಡ್ತೇವೆ ಅನ್ನುವಂಥ ಅಭಿಪ್ರಾಯವನ್ನು ನಮ್ಮ ಧಾರವಾಡ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ಇವತ್ತು ಹೇಳೋಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ.
ಯುವ ಸಮೂಹವು ನೌಕರಿಯ ಬೆನ್ನು ಹತ್ತದೆ ಸ್ವಂತ ಉದ್ಯೋಗ ಸೃಷ್ಟಿಸಿ ಹೈನುಗಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಲ್ಲಿ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಕೋಗಿಲಗೇರಿ ಹಾಲು ಉತ್ಪಾದಕರ ಸಹಕಾರ ಸಂಘವೇ ಜೀವಂತ ನಿದರ್ಶನ ಅಂತ ಪ್ರಗತಿಪರ ರೈತ ಭರತೇಶ್ ಪಾಟೀಲ್ ಹೇಳಿದ್ರು. Mahantesh Pathani, Public Next, Alnavar.